ಆಷಾಢ ಶುಕ್ರವಾರ ಹಿನ್ನೆಲೆ ನಾಡ ಅಧಿದೇವತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಈಗಾಗಲೇ ಕಳೆದ ವಾರ ಆಷಾಢ ಶುಕ್ರವಾರದಂದು ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆ ಕೂಡ ಮಾಡಿಕೊಂಡಿತ್ತು. ಯಾರೇ ಯಾವುದೇ ಬರುವಂಥ ಭಕ್ತರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದ ನಿಟ್ಟಿನಲ್ಲಿ ಈ ಬಾರಿ ಸೂಕ್ತವಾದಂತಹ ಬಹಳ ಅಚ್ಚುಕಟ್ಟಾದಂಥ ವ್ಯವಸ್ಥೆ ಮಾಡ್ಕೊಂಡಿದ್ರು. ಅಲ್ಲಲ್ಲಿ ಕೆಲವೊಂದು ನ್ಯೂನತೆಗಳು ಕೂಡ ನ್ಯೂನತೆಗಳು ಕೂಡ ಕಾಣ್ತು. ಅಂದರೆ ಕುಡಿಯ ನೀರಿನ ವ್ಯವಸ್ಥೆ ಹಾಗೂ ಬಾದಾಮಿ ಹಾಲು ಕೊಟ್ಟಿಲ್ಲ ಅಂತೇಳಿ, ಜೊತೆಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗಿನ ಒಂದು ಒಂದು ರೀತಿಯಾದಂತಹ ಇನ್ಕನ್ವೀನಿಯನ್ಸ್ ಕೂಡ ಆಗಿತ್ತು ಬರುವಂಥ ಭಕ್ತರಿಗೆ. ಅದನ್ನು ಸ್ವತಃ ಚಾಮುಂಡಿ ಬೆಟ್ಟದ ಆ ಚಾಮುಂಡಿ ಬೆಟ್ಟದ ಆಡಳಿತ ಮಂಡಳಿನೇ ಕೂಡ ಒಪ್ಕೊಂಡಿತ್ತು. ಸ್ವಲ್ಪ ಮಟ್ಟಿಗೆ ಇನ್ಕನ್ವೀನಿಯನ್ಸ್ ಆಗಿದೆ, ಬಿಟ್ಟರೆ ಬಾಕಿ ಎಲ್ಲ ಎಲ್ಲವೂ ಕೂಡ ಸೂಕ್ತವಾಗಿದೆ ಅಂತೇಳಿ. ಸೊ ಹೀಗಾಗಿ ಕಳೆದ ಬಾರಿ ಈ ರೀತಿಯಾದಂಥ ಒಂದು ಇನ್ಕನ್ವೀನಿಯನ್ಸ್ ಆದ ನಿಟ್ಟಿನಲ್ಲಿ ಈಗಾಗಲೇ ಚಾಮುಂಡಿ ಬೆಟ್ಟದ ಆಡಳಿತ ಹಾಗೂ ಜಿಲ್ಲಾಡಳಿತ ಸಕಲ ರೀತಿಯಲ್ಲೂ ಮತ್ತೆ ಯಾವುದೇ ರೀತಿಯಾದಂಥ ತೊಂದರೆ ಆಗದ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂಥ ಸಿದ್ಧತೆ ಕೂಡ ಮಾಡ್ಕೊಂಡಿದೆ. ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಏನು ಕಳೆದ ವಾರ ಭಕ್ತರು ಬಂದಂಥ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆ ನಮಗೆ ಸರಿಯಾಗಿಲ್ಲ ಅಂತೇಳಿ, ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ಸೊ ಹೀಗಾಗಿ ಎರಡು ಸಾವಿರಕ್ಕೂ ಹೆಚ್ಚು ಲೀಟರ್ ಉಳ್ಳಂತಹ ಇದೊಂದು ಟ್ಯಾಂಕ್ ಆಗಿದೆ. ಅಂದರೆ ಕೆಲವೊಂದು ಪಾಯಿಂಟ್ಗಳಲ್ಲಿ ಎಲ್ಲಿ ಅತಿ ಹೆಚ್ಚು ಭಕ್ತರು ಸೇರ್ತಾರೆ ಆ ಒಂದು ಜಾಗದಲ್ಲಿ ಈಗಾಗಲೇ ಈ ರೀತಿಯಾದಂತಹ ನೀರಿನ ಟ್ಯಾಂಕರನ್ನು ಕೂಡ ಅಳವಡಿಸಿರುವಂಥದ್ದು. ಬರುವಂಥ ಭಕ್ತರಿಗೆ ಯಾವುದೇ ರೀತಿಯಾದಂಥ ಇನ್ಕನ್ವೀನಿಯನ್ಸ್ ಆಗದಿರೋ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಚಾಮುಂಡಿ ಬೆಟ್ಟದ ಆಡಳಿತ ಮಂಡಳಿ ಹಾಗೂ ಜಿಲ್ಲಾಡಳಿತ ಸೂಕ್ತವಾದಂಥ ವ್ಯವಸ್ಥೆ ಮಾಡಿಕೊಂಡಿದೆ. ಜೊತೆಗೆ ಜೊತೆಗೆ ಬರುವಂಥ ಭಕ್ತರಿಗೆ ತೊಂದರೆ ಆಗದ ನಿಟ್ಟಿನಲ್ಲಿ ಅಲ್ಲಲ್ಲಿ ಮೊಬೈಲ್ ಶೌ ಅಂದರೆ ಮೊಬೈಲ್ ಶೌಚಾಲಯಗಳನ್ನು ಕೂಡ, ತಾತ್ಕಾಲಿಕ ಶೌಚಾಲಯಗಳು ಶೌಚಾಲಯಗಳನ್ನು ಕೂಡ ಈಗಾಗಲೇ ನಿರ್ಮಿಸಿರುವಂಥದ್ದು. ಬಂದಂಥ ಸಂದರ್ಭದಲ್ಲಿ ಭಕ್ತರಿಗೆ ಯಾವುದೇ ರೀತಿಯಾದಂಥ ಇನ್ಕನ್ವೀನಿಯನ್ಸ್ ಈ ಬಾರಿ ಆಗಲಿಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ ಅಂತೇಳಿ ಚಾಮುಂಡಿ ಬೆಟ್ಟದ ಆಡಳಿತ ಮಂಡಳಿಯ ಅಧಿಕಾರಿಯಾದಂಥ ರೂಪಾ ಮೇಡಮ್ ಅವರು ಕೂಡ ಹೇಳ್ತಾರೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಲ್ಲಿ ನೀರಿನ ಸಪ್ಲೈಯರ್ ಇದ್ದಾರೆ, ಅಂದರೆ ವಾಟರ್ ಸಪ್ಲೈಯರ್ಸ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಎಲ್ಲೆಲ್ಲಿ ಈ ಒಂದು ವಾಟರ್ ಟ್ಯಾಂಕ್ಗಳನ್ನ ಹಾಕಿದ್ರ ಮತ್ತು ಎಷ್ಟು ವಾಟರ್ ಟ್ಯಾಂಕ್ಗಳನ್ನ ಹಾಕಿದ್ರ ಅಂತ?
ಸರ್, ಬೆಟ್ಟದ ಮೇಲೆ ಒಂಬತ್ತು ಕ ಒಂಬತ್ತು ಪಾಯಿಂಟ್ ಮಾಡಿದ್ದೀವಿ. ಮುನ್ನೂರು ರೂಪಾಯಿ ಟಿಕೆಟ್ ಎಂಟ್ರಿ, ಆಮೇಲೆ ಫ್ರೀ ದರ್ಶನ. ಯಾರ್ಯಾರು ಎಂಟ್ರಿ ಆಗ್ತಿದ್ದಾರೆ, ಎಲ್ಲಿ ಎಂಟ್ರಿ ಆಗ್ತೀವೋ ಸರ್, ಫಸ್ಟು ಬಸ್ಸಿಂದ ಇಳಿದಿದ ತಕ್ಷಣ ಪಾಯಿಂಟ್ ಅಲ್ಲಿ ಇಳಿದಿದ ತಕ್ಷಣವೇ ನೀರು ಕುಡಿಯೋಕ್ಕೆ ವ್ಯವಸ್ಥೆ. ಆಮೇಲೆ ಅದೇ ಪಾಯಿಂಟಿಂದನೂ ಮುಂದಕ್ಕೆ ಬಂದಾಗ ಎಲ್ಲ ಪ್ರತಿಯೊಂದು ಲೈನಲ್ಲೂ ಹಂಡ್ರೆಡ್ ಹಂಡ್ರೆಡ್ ಮೀಟರ್ಸ್ಗೂ ಕುಡಿಯೋ ನೀರು ವ್ಯವಸ್ಥೆ ವಾಟ್ರು ಕ್ಯಾನ್ಗಳ ಮೂಲಕ, ಇಪ್ಪತ್ತು ಲೀಟರ್ ವಾಟರ್ ಕ್ಯಾನ್ಗಳ ಮೂಲಕ ಮಾಡಿದ್ದೀವಿ. ಪಬ್ಲಿಕ್ ಓಪನಿಂಗ್ ಈಗ ಬಸ್ ಹತ್ತ ಜಾಗದಲ್ಲಿ ಆಗ್ಬೋದು, ಬಸ್ಸಿಂದ ಇಳಿಯೋ ಜಾಗದಲ್ಲಿ ಆಗ್ಬೋದು, ಆಮೇಲೆ ಜನ ಲೈನಲ್ಲಿ ನಿಂತ್ಕೊಳ್ಳೋ ಜಾಗದಲ್ಲಿ ಆಗ್ಬೋದು, ಅಂಥ ಜಾಗದಲ್ಲೆಲ್ಲ ಆಕ್ಸೆಸ್ ಇರೋಂಥ ಜಾಗದಲ್ಲಿ ಎಸ್ ಎಸ್ ಟ್ಯಾಂಕ್ ಮೂಲಕ ನೀರು ಕೊಡ್ತಾ ಇದ್ದೀವಿ. ಲೈನಲ್ಲಿ ಹೇಗೆ ಪಾದ ಹತ್ತಾ ಇದ್ದಾರೆ ಗೊತ್ತಾ, ಪಾದ ಹತ್ತ ಹತ್ತ ಜಾಗದಲ್ಲೂ ಅಷ್ಟೇ, ಕೆಳಗಡೆ ಮ ಮೇನ್ ಪಾದ ಹತ್ತಕ್ಕಿಂತ ಮುಂಚೆ ಪಾದ ಹತ್ತಾದ ಮೇಲೆ ಒಂದು ತ್ರೀ ಹಂಡ್ರೆಡ್ ಸ್ಟೆಪ್ಸ್ಗೆ ಒಂದು ಪಾ ನೀರು ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ನಂದಿ ಹತ್ರ ನೀರು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲೆಲ್ಲಿ ಆಕ್ಸೆಸಬಲ್ ಇದೆಯೋ ನೀರು ನೀರು ಟ್ಯಾಂಕ್ ಹೋಗಿ ನೀರು ಫಿಲ್ ಮಾಡೋಂಥ ಜಾಗಗಳಿಗೆ ಎಲ್ಲ ಕಡೆ ನಾವು ನೀರನ್ನು ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಸ್ಟೆಪ್ಸ್ ಹತ್ತು ಬಂದಾದಮೇಲೆ ಮೇಲ್ಗಡೆ ಹತ್ತಿದ ತಕ್ಷಣ ಅಲ್ಲಿ ಜನಕ್ಕೆ ಕಾಣೋಂಥ ಬೋರ್ಡ್ಗಳೆಲ್ಲ ವ್ಯವಸ್ಥೆ ಮಾಡಿ ನೀರು ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇದೆ ಅಂತ ಮಾಡಿದ್ವಿ.
ಕಳೆದ ಬಾರಿ ಏನಕ್ಕೆ ಇನ್ಕ ಇನ್ಕನ್ವೀನಿಯನ್ಸ್ ಆಯಿತು ಅಂತ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ ಅಂತೇಳಿ ಸಾಕಷ್ಟು ಭಕ್ತರು ಆರೋಪ ಮಾಡ್ತಾ ಇದ್ರು.
ಸರ್, ಅದು ಏನಾಯಿತು ಅಂತಂದರೆ ಸ್ಟೆಪ್ಸಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಕ್ರೌಡ್ ಬಂದಾಗ ಆಟೋಮೆಟಿಕ್ಕಾಗಿ ನಾವು ಇಟ್ಟಿದ್ವಿ ಸರ್. ಅಲ್ಲೂ ಅವಾಗಲೂ ಈಗ ಏನು ಪಾಯಿಂಟ್ಸ್ ಹೇಳ್ತಾ ಇದೀವೋ ಅದೇ ಪಾಯಿಂಟ್ಸಲ್ಲಿ ಇಟ್ಟಿದ್ವಿ. ಬಟ್ ಜನದ್ದು ರಿಕ್ವೈರ್ಮೆಂಟ್ ಏನಂತಂದರೆ ಸ್ಟೆಪ್ಸ್ ಹತ್ತ ಜಾಗದಲ್ಲೇ ಹತ್ತಬೇಕಾದ್ರೇ ಮಧ್ಯದಲ್ಲಿ ಅಲ್ಲಲ್ಲಲ್ಲಿ ನೀರು ವ್ಯವಸ್ಥೆ ಕೇಳ್ತಾ ಇದ್ರು. ಅದು ತುಂಬಾ ಕಷ್ಟ ಸರ್, ಮಾಡೋದಕ್ಕಾಗಲ್ಲ. ಬಟ್ ಎಲ್ಲೆಲ್ಲಿ ಆಕ್ಸೆಸಬಲ್ ಇದೆಯೋ, ಗಾಡಿಗಳೆಲ್ಲೆಲ್ಲ ಹೋಗುತ್ತೋ ಅಲ್ಲಿಗೆ ನೀರು ಕ್ಯಾನು ಹಾಕ್ಸಿದ್ದೀನಿ. ಆಮೇಲೆ ಆ್ಯಸ್ ವೆಲ್ ಆ್ಯಸ್ ವಾಟರ್ ಟ್ಯಾಂಕರ್ಸ್ನು ವ್ಯವಸ್ಥೆ ಮಾಡಿದ್ವಿ ಈ ಸತಿ ಅಂತೂ.
ಎಷ್ಟು ಸ ಎಷ್ಟು ಲೀಟ್ರ್ ಟ್ಯಾಂಕು ಸರ್ ಇದು ಇವಾಗ ಎಲ್ಲಿ ಈ ಈ ಪರ್ಟಿಕ್ಯುಲರ್ ಈ ಟ್ಯಾಂಕ್ ಎಲ್ಲೆಲ್ಲೆಲ್ಲ ಇದೆ ಅಂತ?
ಸರ್, ಈ ಥರ ಟ್ಯಾಂಕು ಬೆಟ್ಟದ ಮೇಲ್ಗಡೆ ಮಾತ್ರನೇ ಎರಡು ಸಾ ಎರಡು ಸಾವಿರ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದು. ಬೆಟ್ಟದ ಮೇಲ್ಗಡೆ ಒಂಬತ್ತು ಜಾಗದಲ್ಲಿ ಇಟ್ಟಿದ್ದೀವಿ. ಫ ದ ಮೇಲ್ಗಡೆ ದ ಇವರು ಏನಂತಾರೆ, ಪಬ್ಲಿಕ್ ಫ್ರೀ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ಎಂಟ್ರ ಬಸ್ ಬಂದು ಬಿಟ್ಟಿದ ತಕ್ಷಣ ಅಲ್ಲಿ ಒಂದು, ಆಮೇಲೆ ಎರಡು ಸಾವಿರ ಬ ಕ್ಯೂ ಎಂಟ್ರಿ ಆಗ್ತಾರಲ್ಲ ಅಲ್ಲೊಂದು, ಪೊಲೀಸ್ ಸ್ಟೇಷನ್ ಹತ್ರ ಒಂದು, ಆಮೇಲೆ ಇದು ಪಬ್ಲಿಕ್ ಗ್ಯಾದರಿಂಗ್ ಸ್ಪಾಟ್ ಇದೊಂದು, ದಾಸೋಹ ಹತ್ರ ಮೂರು ಟ್ಯಾಂಕ್ ಇಟ್ಟಿದ್ದೀವಿ. ಅದು ಒಂದು ಒಂದು ಜಾಗ ಒಂದು ಟ್ಯಾಂಕ್ನಿಗೆ ಮೇಲೆ ಶಿಫ್ಟ್ ಮಾಡಿದ್ದೀವಿ, ಅಲ್ಲಿ ಎರಡು ಆಗುತ್ತೆ, ದಾಸೋಹ ಹತ್ರ ಎರಡು, ಆಮೇಲೆ ದೇ ದೇವಸ್ಥಾನ ಮುಂಭಾಗದಲ್ಲಿ ಒಂದು, ಆಮೇಲೆ ಪ್ರತಿ ಒಂದು ಕ್ಯೂ ಇದೆಯಲ್ಲ ಸ್ಟೆಪ್ಸಿಂದ ಹತ್ಕೊಂಡ್ಬರ್ತಾರಲ್ಲ ಅಲ್ಲೊಂದು ಆಗಿದೆ. ಪ್ರತಿ ಒಂದು ಕ್ಯೂ ಒಳಗಡೆ ಸ್ಟೆಪ್ಸ್ ಅವ್ರ ವ್ಯವಸ್ಥೆ ಮಾಡಿದೀವಲ್ಲ, ಅಲ್ಲಿ ಬ್ಯಾರಿಕೇಡ್ಸ್ ಹೊಸ್ದಾಗಿ ಮಾಡಿದೀವಲ್ಲ, ಅಲ್ಲಿ ಕಂಪ್ಲೀಟಾಗಿ ಎವ್ರಿ ಹಂಡ್ರೆಡ್ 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 ಮೀಟರ್ಸ್ಗೆ ನೀರು ಕ್ಯಾನ್ಗಳು ಇಟ್ಕೊಂಡು ಜನಕ್ಕೆ ಕೈಯಲ್ಲಿ ಎತ್ಕೊಡಿ ಆ ವ್ಯವಸ್ಥೆ ಮಾಡಿದ್ವಿ.
ಓಕೆ ಸರ್, ಸೊ ಈ ಬಾರಿ ಎಲ್ಲೂ ಕೂಡ ನೀರನ್ನ ವ್ಯವಸ್ಥೆ ಎಲ್ಲೂ ಎಲ್ಲೂ Okay thank you.
ನೀರಿನ ಕೊರತೆ ಇರಲ್ಲ, ನೀರಿನ ಕೊರತೆ ಎಲ್ಲೂ ಇರಲ್ಲ ಸರ್. ಈ ಸತಿ ಪ್ರತಿ ಹಂಡ್ರೆಡ್ ಮೀಟರ್ಸ್ಗೆ ಒಂದು ಸತಿ ಮಾಡಿದ್ವಿ.
Okay sir.
Thank you.
So ಇವಿಷ್ಟು ವಾಟರ್ ಸಪ್ಲೈಯರ್ಸ್ ಮಾತಾಗಿರುವಂಥದ್ದು. ಜೊತೆಗೆ ಏನಂತಂದ್ರೆ ಬರುವಂಥ ಭಕ್ತರು ಈ ಬಾರಿ ಅಂದರೆ ಕಳೆದ ಬಾರಿ ಚಾಮುಂಡಿ ಬೆಟ್ಟದ ಮೆಟ್ಲ ಸ್ಟೆಪ್ಸ್ ಏನಿದೆ, ಸ್ಟೆಪ್ಸ್ನಲ್ಲಿ ಸಾಕಷ್ಟು ಜನ ಸೇರಿದ ಹಿನ್ನೆಲೆ ಈಗಾಗಲೇ ಆಡಳಿತ ಮಂಡಳಿ, ಚಾಮುಂಡಿ ಬೆಟ್ಟದ ಆಡಳಿತ ಮಂಡಳಿ ಆಗಿರ್ಬೋದು, ಜೊತೆಗೆ ಜಿಲ್ಲಾಡಳಿತ ಆಗಿರ್ಬೋದು, ಆರು ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಎಂಟು ಗಂಟೆಯವರೆಗೆ ಮಾತ್ರ ಮೆಟ್ಲತ್ತುವಂಥ ಅವಕಾಶ ಮಾಡಿಕೊಡಿದೆ. ಸೊ ಹೀಗಾಗಿ ಬರುವಂಥ ಭಕ್ತರಿಗೆ ಅಲ್ಲಲ್ಲೇ ಒಂದು ಬ್ಯಾಚ್ ವೈಸ್ ಬ್ಯಾಚ್ ಬೈ ಬ್ಯಾಚ್ನ ಮಾಡಿ ಮಾಡುವ ಮುಖಾಂತರ ಈ ಬಾರಿ ಸ್ವಲ್ಪ ಕ್ರೌಡ್ನ ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಈ ಬಾರಿ ಜಿಲ್ಲಾಡಳಿತ ಕೂಡ ಮುಂದಾಗಿರುವಂಥದ್ದು. ನಾಳೆ ಏನಾಗ್ತದೆ ಅಂತೇಳಿ ಕಾದ್ ನೋಡಬೇಕಾಗಿದೆ. ಬರುವಂಥ ಭಕ್ತರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ದರ್ಶನ ಆಗುತ್ತಾ ಅನ್ನೋದನ್ನ ನಾಳೆ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian T V, Mysuru.